ಇವತ್ತು ಬಿಗ್ ಶೋ ಅದ ರೀ ವಿಸರ್ಜನದ. ಹಾಗಾಗಿ ನಮ್ಮನ್ನ ನಮ್ಮ ಕಮಿಟಿ ಕಡೆಯಿಂದ ದಾದಾ ಪ್ಲಸ್ ಬಂದದ, ಆಪ್ರೇಟರ್ ಡಿ ಜೆ ಪಚ್ಚಿಯವ್ರು ಅದಾರ. ಫುಲ್ಲು ವಜ್ಜ ಅದ ಇವತ್ತು. ಸಂಜೆ ಮುಂದೆ ಕಂಪ್ಲೀಟ್ ಅಪ್ಡೇಟ್ ಕೊಡ್ತೀನಿ, ವಿಡಿಯೋ ಲಾಸ್ಟ್ ಮಟ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಸೆಟಪ್ ಎಲ್ಲ ಕಂಪ್ಲೀಟ್ ಆಗಾಕ ಬಂದೈತಿ. ಟೈಮ್ ಆ್ಯಕ್ಚುಲಿ ನಾವು ಅನ್ಕೊಂಡಿದ್ದೆ ಒಂದು ಗಂಟೆಗೆ ಸ್ಟಾರ್ಟ್ ಮಾಡೋಣ ಅಂತೇಳಿ, ಬಟ್ ಇವಾಗ ಅಲ್ಲೇ ನಾಲ್ಕು ಗಂಟೆ ಮ್ಯಾಗ ಆಗ್ಯದ. ಇನ್ನೇನು ಆಲ್ಮೋಸ್ಟ್ ಎಲ್ಲ ಸೆಟಪ್ ಆಗ್ಯದ. ಇನ್ನೊಂದು ಅರ್ಧ ತಾಸೊಳಗೆ ಎಲ್ಲ ರೆಡಿ ಆಗ್ತೈತಿ, ಸೌಂಡ್ ಚೆಕ್ ಆಗ್ತೈತಿ. ಆಮೇಲೆ ಗಣೇಶಂದ ಟ್ರಾಲಿನೂ ನಡ್ದೈತಿ ಇಲ್ಲಿ. ಇದು ಮುಗಿದ ಮೇಲೆ ಸ್ಟಾರ್ಟ್ ಆಗ್ತೈತಿ. ನಮಸ್ಕಾರ ರೀ ಎಲ್ಲ ದೊಡ್ಡ ದೊಡ್ಡ ಮಂದಿಗೆ. ಇಪ್ಪತ್ತೆರಡನೇ ವರ್ಷದ ಗಜಾನನ ಯುವಕ ಮಂಡಳದ ಕೊನೆಯ ದಿನ ಅಂದ್ರ ವಿಸರ್ಜನಾ ದಿನ ಐತಿ ನೋಡ್ರಿ. ಇವಾಗ ಆಲ್ರೆಡಿ ಹರಾಜು ಕಾರ್ಯಕ್ರಮ ಸ್ಟಾರ್ಟ್ ಆಗೈತೆ.
ಸರ್, ಹಣ ಯಾವತ್ತಿಗೂ ಬಳಕೆ ಆದ್ರೆ ಅದು ಸದ್ಬಳಕೆ ಆಗುತ್ತೆ ಸರ್. ಟ್ರೆಜರಿಗಿಟ್ರೆ ಉಪಯೋಗ ಆಗಲ್ಲ.
ಇವಾಗ ಆಲ್ರೆಡಿ ಹರಾಜು ಪ್ರಕ್ರಿಯೆ ಸ್ಟಾರ್ಟ್ ಆಗೈತಿ.
ವ್ಯಾಪಾರಕ್ಕೆ ಹಾಕಿದ್ರೆ ದುಡಿತದೆ, ಲಾಭ ಮಾಡ್ಬೋದು.
ಮೂವತ್ತೈದು ಸಾವಿರ ರೂಪಾಯಿಗೆ ಬಂದು ನಿಂತ್ಕೊಂಡದ.
ಧರ್ಮಕ್ಕೆ ಉಳಿಸಕ್ ಕೊಟ್ರೆ ಇವತ್ತಿಲ್ದ ನಾಳೆ ರೊಕ್ಕ ಕೊಟ್ಟು ಬರ್ತದೆ.
ಇನ್ನು ಫಾಸ್ಟಾಗೆ ಬರತ್ತವು, ಸ್ಟಾರ್ಟ್ ಆಯ್ತು ಸದ್.
ಮನೆಗೆ ಟ್ರೆಜರಿಗೆ ಇಟ್ರೆ ಎದಕ್ಕೂ ಬರಲ್ಲ.
ಮೇನ್ ಅಸಲಿ ಆಟ ಈಗ ಸ್ಟಾರ್ಟ್ ಐತಿ.
ಸಮಯ ಸಂದರ್ಭ ಬಂದಾಗ ಅದನ್ನು ಸದ್ಬಳಕೆ ಮಾಡಿಕೊಡ್ರಂತ ತಮ್ಮಲ್ಲಿ ಇನ್ನೊಮ್ಮೆ ವಿಜ್ಞಾಪಿಸಿಕೊಳ್ತೇನೆ.
ಹೋದ್ ಸಲ ಐವತ್ತೊಂದು ಸಾವಿರ ಆಗ್ಯದ, ಟಾರ್ಗೆಟ್ ದಾಟತ್ತಂತ ಅನ್ಕೊಂಡಿವಿ. ನೋಡೋಣ ಏನಾಗತ್ತೆ.
ಮೂವತ್ತೈದು ಸಾವಿರ ರೂಪಾಯಿ ಶಂಭು ಜಾಲಿಯಾಳ್ ಮಠ ಬರ್ಲಿ ಸರ್. ಅಪೇಕ್ಷೆ ಅಭಿಮಾನ ಬಾಳಿದೆ. ಯಾಕಂದ್ರೆ ಯಾರು ಏನು ಮಾಡಲಾರ್ದ ಕೆಲಸ, ಯಾರಿಗೂ ಒತ್ತಾಯ ಮಾಡಲಾರ್ದ ತಮ್ಮೆಲ್ಲರ ಸಹಕಾರ ಇವತ್ತು ಗಣಪತಿಗೆ ತಮ್ಮೆಲ್ಲ ಸೇವೆ ಸಲ್ಲಿಸಿದ್ದೀರಿ. ಸದಾಕಾಲ ಹೀಗೆ ಇರಲಿ. ಶ್ರೀ ಗಜಾನನ ತಮ್ಮೆಲ್ಲರಿಗೆ ಸದ್ಬುದ್ಧಿ.
Stranded in the open, dried out tears of sorrow, lacking all emotion, staring down the barrel, waiting for the.
ಆಕ್ಚುಲಿ ಇವಾಗ ಸೀನ್ ಏನಾಗ್ಯದಂದ್ರ competition R P to R P ಐತಿ. ಸೊ ಹಂಗಾಗಿ ಕಾಂಪಿಟೇಷನ್ ಆಗಂಗಿಲ್ಲ. ಒಂದ್ ಅವ್ರು ಹೋಗ್ಲಿ ಅಂತೇಳಿ ನಾವು ನಾವು ಹೋಗ್ಲಿ ಅಂತೇಳಿ ಅವ್ರು, ಹಂಗಾಗಿ ಇಲ್ಲಿ ಯಾವುದೋ ಕಾಂಪಿಟೇಷನ್ ಆಗಂಗಿಲ್ಲ. ಓನ್ಲಿ ಫ್ರೆಂಡ್ಶಿಪ್ ಸಾಂಗ್ ಇರ್ತೈತಿ, R P to R P competition ಇರಂಗಿಲ್ಲ. ಈಗ ಒಂದೇ ಕಾರಣಕ್ಕೆ ನಿಂತಿದ್ದೇನಂದ್ರ ಅವ್ರು ಹೋಗ್ಲಿ ಅಂತ ನಾವು, ನಾವು ಹೋಗ್ಲಿ ಅಂತಂದ ಅವ್ರು, ಇಷ್ಟೇ ವ್ಯತ್ಯಾಸ ಐತಿ. ಅದಕ್ಕೆ ಎರಡು ಸೌಂಡ್ ಬಂದ್ ಮಾಡೈತಿ.
ನಮ್ಮ ಏರಿಯಾದ.
ಇವಾಗ ಇವಾಗ ಆಲ್ರೆಡಿ.
ಆಫ್ ಮಾಡು. ಆ, ಎಲ್ಲ ಕಾಂಪಿಟೇಷನ್ ಮುಗೀತ್ರಿ. ಟೈಮ್ ಇವಾಗ ಎಷ್ಟು ಗಂಟೆ ಆಗ್ಯದಣ್ಣ?
ಬೆಳಿಗ್ಗೆ ಮೂರು ಗಂಟೆ.
ಎರಡು ಐವತ್ತೆಂಟು, ಅಂದ್ರೆ ಮೂರು ಗಂಟೆ ಆಗ್ಯದ.
ಮೂರು ಟೋಟಲ್ ಮೂರು ಡಿ ಜೆ, ಒಂದು S S plus R P cabinet, ಇನ್ನೊಂದು ಮಹೇಶ್, ಇನ್ನೊಂದು ನಮ್ದು ದಾದಾ ಪ್ಲಸ್. ಸೊ ಕಾಂಪಿಟೇಷನ್ ಎಲ್ಲ ಮುಗಿಸ್ಕೊಂಡು ಹೆಲ್ದಿ ಕಾಂಪಿಟೇಷನ್ ಆಯಿತು. ಯಾರ್ದು ಏನು ಜಗಳ ಆಗ್ಲಾರ್ದಂಗೆ ಜಗಳ ಆಗ್ಲಾರ್ದಂಗೆ ಯಾವ ಕಿರಿಕಿರಿ ಇರ್ಲಾರ್ದಂಗೆ ಆಯಿತು. ಅದೊಂದು ಖುಷಿ ವಿಚಾರ ಐತಿ. ಆಮೇಲೆ ಏನು ಸೌಂಡ್ ಕೇಳ್ರಿ, ಭಾರಿ ಮಸ್ತ್ ಬಂದವು ವಿಡಿಯೋ ಎಲ್ಲ ನೋಡ್ರಿ. ಈಗ ಗಣೇಶನ ವಿಸರ್ಜನೆ ಮಾಡಕ್ಕೆ ಬಂದಿರಿ ಕೆನಲಿಗೆ ಇಲ್ಲಿ. ಸೊ ನಮ್ಮ ಗಣೇಶ ಅಲ್ಲಿ ಬರತ್ತನ್ರಿ. ಸೊ ಬಂದ ತಕ್ಷಣ ಇವಾಗ ವಿಸರ್ಜನೆ ಮಾಡೋದು, ಇಲ್ಲಿಲ್ಲ ಮುಂದೆ ಹೋಗ್ಬೇಕು.